ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಆದಿತ್ಯ ಶಶಿಕುಮಾರ್ ಸೊ ಇದೇ ಜುಲೈ ಐದನೇ ತಾರೀಕಿಗೆ ನನ್ನ ಮೂರನೇ ಚಿತ್ರ ಕಾದಾಡಿ ಅಂತ ರಿಲೀಸ್ ಆಗ್ತಾ ಇದೆ ಸೊ ಇದೊಂದು ಸ್ಪೋರ್ಟ್ಸ್ ಡ್ರಾಮಾ ಥ್ರಿಲ್ಲರ್ ಸಬ್ಜೆಕ್ಟ್ ಇದರಲ್ಲಿ ನಾಲ್ಕು ಸಾಂಗ್ ಇದೆ ನಾಲ್ಕು ಫೈಟ್ ಇದೆ ಸಿನಿಮಾ ಅಂತೂ ಚುನೋ ತುಂಬ ಚೆನ್ನಾಗಿ ಬಂದಿದೆ ಇದು ಆಗಿ ಆ್ಯಕ್ಚುಲಿ ತೆಲುಗು ತಮಿಳ್ ಸಿನ್ಮಾ ಬಟ್ ಕನ್ನಡದಲ್ಲಿಯೂ ಡಬ್ ಮಾಡಿ ನಮ್ಮ ಮಾತೃಭಾಷೆಯಲ್ಲಿ ರಿಲೀಸ್ ಮಾಡಬೇಕಂತ ಡೈರೆಕ್ಟರ್ ಆಯ್ಕೆ ಮಾಡ್ಕೊಂಡಿದ್ದಾರೆ ಸೊ ಆ ಡಿಸಿಷನ್ಗೆ ನಾವು ತುಂಬ ಥ್ಯಾಂಕ್ಸ್ ಅಂತ ಹೇಳಬೇಕು ಯಾಕಂದರೆ ಮೂರನೇ ಚಿತ್ರ ಅಂದರೆ ನಮ್ಮ ಅದು ತೆಲುಗು ತಮಿಳ್ ಆ್ಯಂಡ್ ಕನ್ನಡ ರೀಸ್ ಆಗ್ತಾರೆ ಅಂದರೆ ತುಂಬ ದೊಡ್ಡ ವಿಷಯ ಆ್ಯಂಡ್ ವೆರಿ ಹ್ಯಾಪಿ ಅಬೌಟ್ ಇಟ್ ಇಲ್ಲಿ ಜುಲೈ ಐದನೇ ತಾರೀಕಿಗೆ ಎಲ್ಲರೂ ಥಿಯೇಟ್ರ್ ಬಂದು ನೋಡಿ ಸಿನಿಮಾ ಖಂಡಿತ ಇಷ್ಟ ಆಗುತ್ತೆ ಯೂಟ್ಯೂಬಲ್ಲಿ ಕಾದಾಡಿ ಟೈಲರ್ ಅಂತ ನೋಡಿ ಆ ಟೈಲರ್ ನೋಡಿದ್ಮೇಲೆ ಇಷ್ಟ ಆದರೆ ದೈವ್ ಥಿಯೇಟರ್ ಬಂದು ಒಂದು ಅವಕಾಶ ಕೊಡಿ ನಮಗೆ ಸೊ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಸೊ ಜುಲೈ ಐದನೇ ತಾರೀಕಿಗೆ ಬನ್ನಿ ಥಿಯೇಟರ್ ಬನ್ನಿ ನಾನು ಬರ್ತೀನಿ ಎಲ್ಲರೂ ಎಲ್ಲರೂ ಸಿಗೋಣ ಬಂದು ಸಪೋರ್ಟ್ ಮಾಡಿ ಪ್ರೀತಿಸಿ ಆ್ಯಂಡ್ ಎಂಕರೇಜ್ ಮಾಡಿ ಈ ಸಿನಿಮಾ ಸ್ಪೆಷಾಲಿಟಿ ಅಂದರೆ ಒಂದು ವುಮೆನ್ ಓರಿಯೆಂಟೆಡ್ ಮೂವಿ ಇದು ಒಂದು ಹೆಂಗಸು ಒಂದು ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲ ಫೀಲ್ಡಲ್ಲಿ ಆಕ್ಚುಲಿ ಸ್ಪೋರ್ಟ್ಸ್ ಡ್ರಾಮಾ ಅದು ಸೊ ನಾವು ಸ್ಪೋರ್ಟ್ಸ್ ಬಗ್ಗೆ ತೋರಿಸಿರೋದು ಒಂದು ಸ್ಪೋರ್ಟ್ಸ್ ಫೀಲ್ಡಲ್ಲಿ ಅವರು ಮೇಲೆ ಹೋಗ್ತಾ ಇರೋ ಇರೋ ಪ್ರಾಸೆಸಲ್ಲಿ ಎಷ್ಟೆಷ್ಟು ಕಷ್ಟ ಪಡಬೇಕೋ ಅದೆಲ್ಲ ಎಷ್ಟೆಷ್ಟು ಕಷ್ಟ ಪಡ್ತಾರೋ ಅದೆಲ್ಲ ತೋರಿಸಿದ್ದೀವಿ ನಾವು ಸೊ ಒಂದು ಸಿನಿಮಾಟಿಕ್ ಇದನ್ನು ತೋರಿಸಿದೀವಿ ಬಟ್ ಎಲ್ಲರಿಗೂ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ ಒಂದು ಹೆಂಗಸರಿಗೆ ಒಂದು ಮೇಲ್ ಮೇಲ್ ಲೆವೆಲ್ ರೀಚ್ ಆಗಬೇಕಂತ ಸೊ ಆ ಪ್ರಯತ್ನ ಮಾಡಿದೀವಿ ಸಿನ್ಮಾ ಅಂದರೆ ಇದು ಓನ್ಲಿ ಸ್ಪೋರ್ಟ್ಸ್ ಓರಿಯೆಂಟೆಡ್ ಡೈರೆಕ್ಷನ್ ಒಂದೇ ಹೋಗೋಲ್ಲ ಏನಕ್ಕೆ ಅಂದರೆ ಇದರಲ್ಲಿ ಸಿನ್ಮ್ಯಾಟಿಕ್ಕು ಇರುತ್ತೆ ಒಂದು ಹೀರೋನಿಗೆ ಲವ್ ಆಗುತ್ತೆ ಆ ಲವ್ ಇದರಲ್ಲಿ ಎಷ್ಟು ಕಷ್ಟ ಆಗುತ್ತೆ ತಂದೆ ತಂದೆ ತಾಯಿ ಕಡೆಯಿಂದ ಎಷ್ಟು ಕಷ್ಟ ಆಗುತ್ತೆ ಸೊ ಕಮರ್ಷಿಯಲ್ ಆಗೂ ತೋರಿಸಿದೀವಿ ಸೊ ಇದು ಓನ್ಲಿ ಮೇನ್ ಓನ್ಲಿ ಸ್ಪೋರ್ಟ್ಸ್ ಸ್ಪೋರ್ಟ್ಸನ್ನು ಕಾನ್ಸಂಟ್ರೇಟ್ ಮಾಡಿಲ್ಲ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡಬೇಕಂತ ಫೈಟ್ಸ್ ಆಗಿರ್ಲಿ ಮತ್ತು ಸಾಂಗ್ಸ್ ಆಗಲಿ ಕೊಟ್ಟಿದ್ದೀವಿ ಇಲ್ಲ ಸರ್ ಆ್ಯಕ್ಚುಲಿ ಒಂದು ಕೋಇನ್ಸಿಡೆಂಟ್ ಇಲ್ಲ ಅಷ್ಟೇ ಇದೆಲ್ಲ ನಡೆದಿದೆ ಅಂತ ಡೈರೆಕ್ಟರ್ ಹೇಳಿದ್ದಾರೆ ಬಟ್ ಅಷ್ಟೇ ಕೋಇನ್ಸಿಡೆಂಟ್ಸ್ ಇಲ್ಲಿ ಟ್ರೂವ್ ಇಲ್ಲ ಅಷ್ಟೇ ನಮ್ದು ಅಷ್ಟು ಟ್ರೂವ್ ಇಲ್ಲ ಥ್ಯಾಂಕ್ ಯು ಸರ್ ಸರಿಗಲ್ಲ ಒನ್ ಟು ತ್ರೀ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸತೀಶ್ ಮಾರಂಪಾಟಿ నా తెలుగు డైరెక్టర్ ఐ మేడ్ ఎ ఫిల్మ్ విత్ శశికుమార్ స స ఆదిత్య శశి కుమార్ యాడ్ ధియో ద ఫిల్మ్ నేమ్ ఇస్ కాదాడి ఇట్స్ గోయింగ్ టు బి రిలీజ్ ఆన్ కమింగ్ ఫ్రైడే దులై ఫిట్ అండ్ ఇట్స్ అ మాస్ కమర్షియల్ ఫిల్మ్ అట్ ది సేమ్ టైమ్ మోస్ట్ బ్యూట్ఫుల్ ఫిల్మ్ అండ్ యూ లైక్ ఇట్ వెరీ మచ్ అండ్ దేర్ ఆర్ ఫైవ్ సాంగ్స్ అండ్ ట్వంటీ ఫోర్ మినిట్స్ ఆఫ్ ఆక్షన్ ఎపిసోడ్స్ దేర్ ఇన్ ది ఫిల్మ్ ಅಂಡ್ ಇಸ್ ಗೋಯಿಂಗ್ ಟು ರಿಲೀಸ್ ಆ್ಯಂಡ್ ಅ ಗ್ರ್ಯಾಂಡ್ ಸ್ಕೇಲ್ ಇನ್ ಕರ್ನಾಟಕ ಎಂಟೈರ್ ಕರ್ನಾಟಕ ಇಫ್ ಯು ಲೈಕ್ ಇಟ್ ಪ್ಲೀಸ್ ಸಪೋರ್ಟ್ ದಿಸ್ ಕೀಮ್ ಥ್ಯಾಂಕ್ ಯು ನಮ್ಮೆಲ್ಲ ಕನ್ನಡ ಜನ ಜುಲೈ ಫಿಫ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ